ಎಲ್ಲರಿಗೂ ನಮಸ್ಕಾರ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಎಂಟು ಸೂತ್ರಗಳನ್ನು ನೀವು ಪಾಲಿಸಿದ್ದೇ ಆದಲ್ಲಿ ಖಂಡಿತವಾಗಿಯೂ yashassu ನಿಮ್ಮದೇ. ನಿಮ್ಮ ಜೀವನವನ್ನೇ ಬದಲಿಸಬಲ್ಲ ಆ ಎಂಟು ಸೂತ್ರಗಳು ಯಾವುವು? ಬೆಳಗ್ಗೆ ಬೇಗ ಏಳೋದ್ರಿಂದ ಏನು ಪ್ರಯೋಜನ? ದೇಹಕ್ಕೆ ನೀರು ಎಷ್ಟು ಮುಖ್ಯ ಗೊತ್ತಾ? ದಿನಾಲೂ ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ವಯಸ್ಸೇ ಆಗಲ್ಲ. ಜೀವನದಲ್ಲಿ ಬೇಗ ಏಳೋದು ಎಷ್ಟು ಮುಖ್ಯನೋ ಅದೇ ರೀತಿ ಮಲಗೋದು ಕೂಡ ಅಷ್ಟೇ ಮುಖ್ಯ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ಹಾಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ನಿಮ್ಮೆಲ್ಲರ ಬದುಕಲ್ಲಿ ಬೆಳಕನ್ನು ಚೆಲ್ಲಲಿ ಹಾಗೂ ಈ ಹೊಸ ವರ್ಷ ನಿಮ್ಮ ಬಾಳಿಗೆ ಯಶಸ್ವಿ ಕೊಡಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, once again wish you happy new year. ಇವತ್ತಿನ ಈ ವಿಡಿಯೋದಲ್ಲಿ ಬದುಕಿನ ಯಶಸ್ಸಿಗೆ ಸಹಕಾರಿಯಾಗುವಂತಹ ಎಂಟು ಸೂತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಎಂಟು ಸೂತ್ರಗಳನ್ನು ನೀವು ಪಾಲಿಸಿದ್ದೇ ಆದಲ್ಲಿ ಖಂಡಿತವಾಗಿಯೂ yashassu ನಿಮ್ಮದೇ. ಈ ಸೂತ್ರಗಳು ನಿಮ್ಮ ಬದುಕಿನ ಯಶಸ್ಸಿಗೆ ತುಂಬ ಸಹಕಾರಿಯಾಗುತ್ತವೆ. ನಿಮ್ಮ ಜೀವನವನ್ನೇ ಬದಲಿಸಬಲ್ಲ ಆ ಎಂಟು ಸೂತ್ರಗಳು ಯಾವುವು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. Eight rules for successful life. Rule number one, wake up early morning. ಅಂದರೆ ಬೆಳಿಗ್ಗೆ ಬೇಗನೆ ಏಳುವುದು. ಬೆಳಗ್ಗೆ ಬೇಗ ಏಳಬೇಕು ಅಂತ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಎದ್ದು ಕೂತ್ಕೊಳ್ಳೋದಲ್ಲ. ಬೆಳಗ್ಗೆ ಏಳಬೇಕು ಅಂತಂದರೆ ಐದು ಗಂಟೆ ಅಥವಾ ಮ್ಯಾಕ್ಸಿಮಮ್ ಅಂದರೆ ಆರು ಗಂಟೆ, ಐದು ಗಂಟೆಯಿಂದ ಆರು ಗಂಟೆ ಒಳಗಡೆನೇ ಏಳಬೇಕು. ಈಗಾಗಲೇ ಐದು ಗಂಟೆಗೆ ಏಳೋರು ತುಂಬ ಜನ ಇದ್ದಾರೆ. ಯಾರು ಏಳಲ್ಲಲ್ಲ ಅವರು ಇನ್ಮೇಲಿಂದ ಇವತ್ತಿನಿಂದ ನೀವು ಬೆಳಗ್ಗೆ ಐದು ಗಂಟೆಗೆ ಏಳೋದನ್ನು ರೂಢಿ ಮಾಡ್ಕೊಳ್ಳಿ. ನೀವು ಕೇಳಬಹುದು, ಬೆಳಗ್ಗೆ ಬೇಗ ಏಳೋದ್ರಿಂದ ಏನು ಪ್ರಯೋಜನ? ಈ ಬೆಳಗಿನ ಜಾವದ ಸಮಯವನ್ನು ನಾವು ಬ್ರಹ್ಮ ಮುಹೂರ್ತ ಅಥವಾ ಬ್ರಾಹ್ಮಿ ಮುಹೂರ್ತ ಅಂತ ಕರಿತೀವಿ. ಈ ಸಮಯದಲ್ಲಿ ನೀವು ಎದ್ದು ನಿಮ್ಮ ದಿನನಿತ್ಯವನ್ನು ಶುರು ಮಾಡಿದರೆ ನಿಮ್ಮ ಒಂದು ಆ ಪೂರ್ತಿ ದಿನ ಹುಮ್ಮಸ್ಸಿನಿಂದ ಕೂಡಿರುತ್ತೆ. ನೀವು ಯಾವುದಾದ್ರೂ ಒಂದು ಕೆಲಸನ ಮಾಡಬೇಕು ಅಂದ್ಕೊಂಡಿದ್ರೆ ಅದನ್ನು ಆರಾಮವಾಗಿ ನೀವು ಮಾಡಿ ಮುಗಿಸ್ಬಹುದು. ಎಲ್ಲರಿಗಿಂತ ಬೇಗ ಏಳೋದ್ರಿಂದ ನಿಮಗೆ ಸಮಯ ಕೂಡ ಎಲ್ಲರಿಗಿಂತ ಜಾಸ್ತಿನೇ ಸಿಗತ್ತೆ. ಹಾಗಾಗಿ ನೀವು ಎಲ್ಲರಿಗಿಂತ ಜಾಸ್ತಿನೇ ವರ್ಕ್ ಮಾಡಬಹುದು. ಈ ಸಮಯದಲ್ಲಿ ಎದ್ದು ನೀವು ನಿಮ್ಮ ದಿನವನ್ನು ಶುರು ಮಾಡಿದರೆ ನಿಮ್ಮ ಬಾಳಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ ಆಗತ್ತೆ. ಹಾಗಂತ ನಾಳೆ ಒಂದಿನ ಬೆಳಗ್ಗೆ ಬೇಗ ಎದ್ದು ಅಂದ್ಕೊಂಡಿರೋ ಕೆಲಸ ಆಗಲಿಲ್ಲ ಸರ್ ಅಂತ ಕಮೆಂಟ್ ಹಾಕಬೇಡಿ. ಈ ರೀತಿ ಒಂದು ವರ್ಷ ಮಾಡಿ ಅವಾಗ ಆಗಲಿಲ್ಲ ಅಂದರೆ ಬಂದು ಇದೇ ವಿಡಿಯೋ ಕೆಳಗೆ ಕಮೆಂಟ್ ಹಾಕಿ, this is fake rules ಅಂತ. ಬೆಳಗ್ಗೆ ಬೇಗ ಏಳಿ, ಎದ್ದ ತಕ್ಷಣ ನಿಮ್ಮ ಮೋಷನ್ ಮುಗಿಸೋಳಿ, ಅದಾದ ನಂತರ ಟೀತ್ ಬ್ರಷ್ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು, ಇದೆಲ್ಲ ಮುಗಿಸ್ಕೊಂಡು ಮುಗಿಸೋಣ ನಂತರ rule number two, drink lukewarm water. ಅಂದರೆ ಬೆಚ್ಚನೆಯ ನೀರು ಕುಡಿಯುವುದು. ಅದೆಲ್ಲ ಮುಗಿದ ತಕ್ಷಣ ಸ್ವಲ್ಪ ಬಿಸಿನೀರನ್ನು ಕಾಯಿಸ್ಕೊಳ್ಳಿ. ಕಾಯಿಸ್ಕೊಂಡು ಅಂದರೆ ಬಿಸಿ ಅಂದರೆ ಪೂರಾ ಬಿಸಿ ಅಲ್ಲ, ಅತಿ ತಣ್ಣನೆಯೂ ಅಲ್ಲ, ಮೀಡಿಯಮ್ ಇರಬೇಕು ನೀರು. ಅಂಥ ನೀರನ್ನು ಒಂದು ಗ್ಲಾಸ್ ನೀರನ್ನು ಸೇವಿಸಿರಿ. ಬೆಳಗ್ಗೆ ಎದ್ದ ತಕ್ಷಣ ನೀವು ಬಿಸಿನೀರನ್ನು ಕುಡಿಯೋದ್ರಿಂದ ನಿಮ್ಮ ಹೊಟ್ಟೆ ಒಳಗಡೆ ಇರೋದೆಲ್ಲ ಕ್ಲೀನ್ ಆಗುತ್ತೆ. ನೀವು ಹೊರಗಡೆ ಕ್ಲೀನ್ ಮಾಡೋಕ್ಕೆ ಬ್ರಷ್ ಮಾಡೋದಾಗಿರ್ಬೋದು, ಸ್ನಾನ ಮಾಡೋದಾಗಿರ್ಬೋದು, ಫೇಸ್ ವಾಶ್ ಮಾಡೋದಾಗಿರ್ಬೋದು ಮಾಡ್ತಿರಲ್ಲ, ಹಾಗೆ ಹೊಟ್ಟೆ ಒಳಗಡೆ ಅದು ಕ್ಲೀನ್ ಮಾಡಬೇಕು ಅಂತಂದರೆ ಬೆಳಗ್ಗೆ ಎದ್ದ ತಕ್ಷಣ ಬೆಳಗ್ಗೆ ಬೇಗ ಏಳಬೇಕು, ಬ್ರಷ್ ಮಾಡಬೇಕು, ಆಮೇಲೆ ಮೀಡಿಯಮ್ ಬಿಸಿಯಾದ ನೀರನ್ನು ಸೇವಿಸಬೇಕು. ದೇಹಕ್ಕೆ ನೀರು ಎಷ್ಟು ಮುಖ್ಯ ಗೊತ್ತಾ? ಜಾಸ್ತಿ ನೀರು ಕುಡಿಯೋದ್ರಿಂದ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ, ನಿಮ್ಮ ಮುಖದ ಮೇಲಿರೋ ಪಿಂಪಲ್ಸ್, ಮೊಡವೆಗಳೆಲ್ಲ ಮಾಯ ಆಗ್ತವೆ. ನೀವು ಹೆಲ್ದಿಯಾಗಿರ್ತೀರಿ, ನಿಮ್ಮ ಸ್ಕಿನ್ ಹೆಲ್ದಿಯಾಗಿರುತ್ತೆ. ಹಾಗಾಗಿ ದಿನಾಲು ಫೋರ್ ಲೀಟರ್ಸ್ ವಾಟರ್ ಡೈಲಿ ನಾಲ್ಕು ಲೀಟರ್ ನೀರನ್ನು ಕುಡೀರಿ. ಜೀವನದ ಈ ಜಂಜಾಟದಲ್ಲಿ ನೀರು ಕುಡಿಯೋದನ್ನೇ ಬಿಟ್ಟುಬಿಡ್ತೀರಿ. ದಯವಿಟ್ಟು ಹಾಗೆ ಮಾಡಬೇಡಿ, ಪದೇ ಪದೇ ನೀರು ಕುಡೀರಿ. ಇನ್ನೊಂದು ವಿಚಾರ ಹೇಳಬೇಕು, ಈ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡೀರಿ ಅಂದರೆ ಕೆಲವೊಬ್ಬರು ನೆಪ ಹೇಳ್ತಾರೆ, ನಾನು ಪಿ ಜಿಲಿದ್ದೀನಿ ಸರ್, ನಾನು ಹಾಸ್ಟೆಲಲ್ಲಿದ್ದೀನಿ, ಇಲ್ಲಿ ಬಿಸಿನೀರು ಕಾಯಿಸ್ಕೊಡೋರು ಯಾರಿಲ್ಲ ಅಂತ. ಒಂದು ಜಗ್ ಥರ ಇರೋ ಒಂದು ಕೆಟಲ್ ಬರುತ್ತೆ, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನೋಡಿ. ಈ ಜಗ್ ತೊಗೊಳ್ಳಿ, ನಾನ್ನೂರು ಐದುನೂರು ರೂಪಾಯಿ ಬೀಳತ್ತೆ. ತೊಗೊಂಡು ಹಾಸ್ಟೆಲಲ್ಲಾಗಲಿ ಪಿ ಜಿಲಾಗಲಿ ಸ್ವಿಚ್ ಬೋರ್ಡ್ ಇರುತ್ತಲ್ಲ, ಸ್ವಿಚ್ ಬೋರ್ಡಿಗೆ ಹಾಕಿ ನೀರು ಕಾಯಿಸ್ಕೊಳ್ಳಿ. ಅಷ್ಟು ದುಡ್ಡು ಎಲ್ಲೋ ಖರ್ಚು ಮಾಡ್ತೀರಾ. ಇದ್ರದ್ದು ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಬನ್ನಿ ಮುಂದೆ ನೋಡೋಣ. Rule number three, workout or exercise ಅಂದರೆ ವ್ಯಾಯಾಮ ಮಾಡುವುದು. ಬೆಳಿಗ್ಗೆ ದಿನಾಲು ಮೂವತ್ತರಿಂದ ನಲವತ್ತೈದು ನಿಮಿಷ, ಜಾಸ್ತಿ ಏನು ಬೇಡ, ಜಸ್ಟ್ ಮೂವತ್ತರಿಂದ ನಲವತ್ತೈದು ನಿಮಿಷ ದಿನಾಲು ರನ್ನಿಂಗ್ ಆಗಿರ್ಬೋದು, ಜಾಗಿಂಗ್ ಆಗಿರ್ಬೋದು, ಅಥವಾ ನೀವು ವಾರ್ಮಪ್ ಎಕ್ಸಸೈಸ್ ಮಾಡ್ತೀರಿ, ವಾರ್ಮಪ್ ಎಕ್ಸಸೈಸ್ ಮಾಡಿ, ಪುಷಪ್ಸ್ ಮಾಡಿ, ಕೆಲವೊಂದಿಷ್ಟು ಎಕ್ಸಸೈಸ್ಗಳನ್ನು ದಿನಾಲು ಜಾಸ್ತಿ ಏನು ಬೇಡ, ಸ್ವಲ್ಪ ಸ್ವೆಟ್ಟಿಂಗ್ ಆಗುವಷ್ಟು ಎಕ್ಸಸೈಸ್ಗಳನ್ನು ಮಾಡಿ. ನೀವು ದಿನ ಪೂರ್ತಿ ಹೆಲ್ದಿಯಾಗಿರ್ತೀರ. ದಿನಾಲು ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ವಯಸ್ಸೇ ಆಗಲ್ಲ. ಅಂದರೆ ನಿಮಗೆ ಎಷ್ಟೇ ವಯಸ್ಸಾದರೂ ವಯಸ್ಸಾದವ್ರ ಥರ ಕಾಣಲ್ಲ. ನೀವು ಕೆಲವೊಮ್ಮೆ ಹೀರೋ ಅಥವಾ ಹೀರೋನ ನೋಡಿ ಹೇಳ್ತಿರ್ತೀರ ನೋಡಿ, ಏನು ಇಷ್ಟು ವಯಸ್ಸಾದರೂ ವಯಸ್ಸಾದವ್ರ ಥರ ಕಾಣಿಸೋದೇ ಇಲ್ಲ ಅಂತ. ಯಾಕಂದರೆ ಅವರು ದಿನಾಲು ಎಕ್ಸಸೈಸ್ ಮಾಡ್ತಾ ಇರ್ತಾರೆ, ಅದಕ್ಕಾಗಿ ಅವ್ರಿಗೆ ಎಷ್ಟೇ ವಯಸ್ಸಾದರೂ ವಯಸ್ಸಾಗದೇ ಇರೋರ ಥರ ಕಾಣಿಸ್ತಿರ್ತಾರೆ, ಮುಖದಲ್ಲಿ ಕಾಂತಿ ಎದ್ದು ಕಾಣುತ್ತೆ. ಸೊ ಅದಕ್ಕಾಗಿ ದಿನಾಲು ಮೂವತ್ತರಿಂದ ನಲವತ್ತೈದು ನಿಮಿಷ ವರ್ಕೌಟ್ ಮಾಡಿ. ರೂಲ್ ನಂಬರ್ ಫೋರ್, ಮೆಡಿಟೇಷನ್ ಅಂದರೆ ಧ್ಯಾನ ಮಾಡುವುದು. ಬೆಳಗ್ಗೆ ಅಥವಾ ಸಾಯಂಕಾಲ ನಿಮಗೆ ಯಾವಾಗ ಸಮಯ ಸಿಗುತ್ತೆ ಆವಾಗ ಐದರಿಂದ ಒಂದು ಹತ್ತು ನಿಮಿಷ ಆಗಲಿ, ಹದಿನೈದು ನಿಮಿಷ ಆಗಲಿ, ಅಥವಾ ಕನಿಷ್ಠ ಅಂದರೂ ಐದು ನಿಮಿಷ ಐದು ನಿಮಿಷ ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಮಾಡೋದ್ರಿಂದ ನಿಮಗೆ ಒಳ್ಳೆ ಒಳ್ಳೆ ಆಲೋಚನೆಗಳು ಬರೋಕ್ಕೆ ಶುರುವಾಗತ್ತೆ. ನಿಮ್ಮ ಗುರಿ ಹತ್ತ ನೀವು ಯೋಚಿಸ್ಬೋದು. ನೀವು ಈ ಧ್ಯಾನವನ್ನು ಮಾಡೋದ್ರಿಂದ ನಿಮ್ಮ ಮೈಂಡನ್ನು ನೀವು ಸ್ಟ್ರಾಂಗ್ ಮಾಡ್ಬೋದು. ನೀವು ಎಕ್ಸಸೈಸ್ ಮಾಡಿ ಬಾಡಿನ ಹೇಗೆ ಸ್ಟ್ರಾಂಗ್ ಮಾಡ್ತೀರೋ ಹಾಗೆ ಈ ಧ್ಯಾನ ಮಾಡೋದ್ರಿಂದ ನಿಮ್ಮ ಮಾನಸಿಕ ಸಾಮರ್ಥ್ಯ ಹೆಚ್ಚಾಗುತ್ತದೆ. ನಿಮ್ಮ ಮೈಂಡ್ ಯಾವಾಗಲೂ ಆ್ಯಕ್ಟಿವ್ ಆಗಿರುತ್ತೆ. ಹಾಗಾಗಿ ನೀವು ದಿನಾಲೂ ಐದರಿಂದ ಹದಿನೈದು ನಿಮಿಷ ಧ್ಯಾನ ಮಾಡಿ. Rule number five, skill development ಅಂದರೆ ನಿಮ್ಮಲ್ಲಿರುವಂಥ ಕೌಶಲ್ಯವನ್ನು ವೃದ್ಧಿಸುವುದು. ದಿನಾಲೂ ಅರ್ಧ ಗಂಟೆ ಅಥವಾ ಒಂದು ಗಂಟೆ ನಿಮ್ಮ ಕೌಶಲ್ಯವನ್ನು ಹೆಚ್ಚು ಮಾಡೋದಕ್ಕೆ ಸಮಯ ಕೊಡಿ. ಅಂದರೆ ಕೌಶಲ್ಯ ಅಂದರೆ ಕೆಲವೊಬ್ಬರು ಡ್ರಾಯಿಂಗ್ ಮಾಡ್ತಾಯಿರ್ತೀರ, ಕೆಲವೊಬ್ಬರು ಯೂಟ್ಯೂಬ್ ವೀಡಿಯೋಸ್ ಮಾಡ್ತಾಯಿರ್ತೀರ, ಕೆಲವೊಬ್ಬರು ಕುಕ್ಕಿಂಗ್ ಮಾಡ್ತಾಯಿರ್ತೀರ, ಕೆಲವೊಬ್ಬರು ಕ್ರಾಫ್ಟ್ಸ್ ಮಾಡ್ತಾಯಿರ್ತೀರ. ಹಾಗಾಗಿ ನಿಮ್ಮ ಕೌಶಲ್ಯವನ್ನು ಹೆಚ್ಚು ಮಾಡೋದಕ್ಕೆ ದಿನಾಲೂ ಒಂದು ಗಂಟೆ ಅಥವಾ ಅರ್ಧ ಗಂಟೆ ಸಮಯವನ್ನು ಮೀಸಲಿಡಿ. ನಿಮ್ಮ ಕೌಶಲ್ಯ ಹೇಗಿರಬೇಕು ಅಂತಂದರೆ, ಮೊದಲನೇದಾಗಿ ನೀವು ಅದನ್ನು ಇಷ್ಟಪಟ್ಟು ಮಾಡ್ತಿರಬೇಕು. ಎರಡನೇದಾಗಿ ಅದು ನಿಮ್ಮ ಮೈಂಡ್ಗೆ ರಿಲ್ಯಾಕ್ಸ್ ಕೊಡ್ತಿರಬೇಕು. ಅಂದರೆ ನೀವು ದಿನಾಲೂ ಏನು ವರ್ಕ್ ಮಾಡ್ತಾ ಇರ್ತೀರಲ್ಲ, ಅದರಿಂದ ಸ್ಟ್ರೆಸ್ ಆಗಿದ್ದರೆ ಅದರಿಂದ ನಿಮಗೆ ರಿಲ್ಯಾಕ್ಸ್ ಸಿಗುವಂಥದ್ದು ಈ ನಿಮ್ಮ ಕೌಶಲ್ಯ ಆಗಿರಬೇಕು. ಮೂರನೇದಾಗಿ ಈ ನಿಮ್ಮ ಕೌಶಲ್ಯದಿಂದ ನಿಮಗೆ ಆರ್ಥಿಕವಾಗಿಯೂ ಕೂಡ ಸಹಾಯಕಾರಿ ಆಗಬೇಕು. ಅಂದರೆ ಫೈನಾನ್ಸಿಯಲಿ ಕೂಡ ನೀವು ಡೆವಲಪ್ ಆಗಬೇಕು ಅಂತ ಒಂದು ಕೌಶಲ್ಯವನ್ನು ನೀವು ವೃದ್ಧಿಸ್ಕೊಳ್ಬೇಕು.
Rule number six, read ten pages daily. ಅಂದರೆ ದಿನಾಲೂ ಹತ್ತು ಪುಟಗಳನ್ನು ಓದುವುದು. ಈಗ ಓದೋ ಹುಡುಗರು ಕೇಳ್ತಾರೆ, ಸರ್ ನಾ ದಿನಾಲೂ ಐವತ್ತು ನೂರು ಪುಟ ಓದ್ತೀನಿ, ನೀವೇನು ಸರ್ ಹೊಸದಾಗಿ ಹೇಳ್ತಿದ್ದೀರಾ, ಹತ್ತು ಪುಟ ಓದಿದರೆ ಸಾಕು ಅಂತ ಹೇಗೆ ಹೇಳ್ತಿದ್ದೀರಾ ಸರ್? ಈ ಹತ್ತು ಪುಟಗಳು ನಿಮ್ಮ ಸಬ್ಜೆಕ್ಟ್ ಬುಕ್ ಅಲ್ಲ. ಈ ಹತ್ತು ಪುಟಗಳು ನಿಮಗೆ ಸೆಲ್ಫ್ ಹೆಲ್ಪ್ ಬುಕ್ಸ್, ಅಂದರೆ ನಿಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ ಸಹಕಾರಿಯಾಗುವಂಥ ಕೆಲವೊಂದಿಷ್ಟು ಸೆಲ್ಫ್ ಹೆಲ್ಪ್ ಬುಕ್ಸ್ ಇದೆ. ಅವುಗಳನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಲಿಂಕ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಅವುಗಳನ್ನ ತರಿಸ್ಕೊಂಡು ಓದಿ. ಇಲ್ಲಾಂದರೆ ಯೂಟ್ಯೂಬಲ್ಲಿ ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿ ಸೆಲ್ಫ್ ಹೆಲ್ಪ್ ಬುಕ್ಸ್ ಅಂತ. ಕನ್ನಡದಲ್ಲಿ ತುಂಬ ಇದ್ದಾವೆ, ಅವುಗಳನ್ನ ಓದಿ. ದಿನಾಲೂ ಹತ್ತು ಪುಟ ಅಥವಾ ಹತ್ತಾಗಲ್ಲ ಸರ್ ಅಂದರೆ ಐದು ಪುಟ ಆದರೂ ಕನಿಷ್ಠ ಪಕ್ಷ ಐದಾದರೂ ಓದಲೇಬೇಕು. Rule number seven, write down your thoughts. ಅಂದರೆ ನಿಮ್ಮ ಯೋಚನೆಗಳನ್ನು ಬರೆಯುವುದು. ನಿಮಗೆ ಯಾವುದೋ ಟೈಮಲ್ಲಿ ಯೋಚನೆ ಮಾಡ್ತಿರ್ತೀರ, ಅಂದರೆ ಮೆಡಿಟೇಷನ್ ಟೈಮಲ್ಲಿ ನಿಮಗೆ ಏನೋ ಒಂದು ಮಾಡಬೇಕು ಅಂತ ವಿಚಾರ ಬಂತು ಅಂತ ಅಂದ್ಕೊಳ್ಳಿ. ಅದನ್ನು ನೀವು ನಿಮ್ಮ ಡೈರಿಲಿ ದಿನಾಲೂ ಏನು ಡೈರಿ ಬರೀತಿರ್ತೀರಲ್ವ, ಅದರಲ್ಲಿ ಬರೆದಿಟ್ಕೊಳ್ಳಿ. ಇಲ್ಲ ಅಂತಂದರೆ ಅದು ಮರೆಯೋ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ನಿಮ್ಮ ಒಳ್ಳೆಯ ಆಲೋಚನೆಗಳನ್ನು ನೀವು ಬರೆದಿಟ್ಕೊಳ್ಳಿ. ಅದನ್ನು ನೀವು ಬರೆದಿಟ್ಟಾಗ ಅದು ನಿಮಗೆ ಪದೇ ಪದೇ ಅದನ್ನು ನೀವು ನೋಡೋದ್ರಿಂದ ನಿಮಗೆ ಅದನ್ನು ಮಾಡಬೇಕು ಅನಿಸುತ್ತೆ, ಜ ಬೇಗನೆ ಕಾರ್ಯರೂಪಕ್ಕೆ ತರಬೇಕು ಅನಿಸುತ್ತೆ. ಹಾಗಾಗಿ ನಿಮ್ಮ ಒಳ್ಳೆಯ ಆಲೋಚನೆಗಳನ್ನು ಒಂದು ಡೈರಿಯಲ್ಲಿ ಬರೆದಿಡಿ. Rule number eight, proper sleep schedule. ಅಂದರೆ ಸರಿಯಾಗಿ ನಿದ್ದೆ ಮಾಡುವುದು. ಜೀವನದಲ್ಲಿ ಬೇಗ ಏಳೋದು ಎಷ್ಟು ಮುಖ್ಯನೋ ಅದೇ ರೀತಿ ಮಲಗೋದು ಕೂಡ ಅಷ್ಟೇ ಮುಖ್ಯ. ಅಷ್ಟೆಲ್ಲ rules ಫಾಲೋ ಮಾಡಬೇಕು ಅಂದ ತಕ್ಷಣ ನಿದ್ದೆಯನ್ನು ಬದಿಗಿಟ್ಟು ಅವುಗಳನ್ನೆಲ್ಲ ಫಾಲೋ ಮಾಡಿದರೆ ಎಲ್ಲವೂ ವ್ಯರ್ಥ ಆಗುತ್ತೆ. ತುಂಬ ದಿನ ಮಾಡೋಕ್ಕೂ ಆಗಲ್ಲ, ಯಾಕಂದರೆ ನೀವು ನಿದ್ದೆ ಮಾಡದೇ ಇರೋದ್ರಿಂದ ಅನಾರೋಗ್ಯ ಉಂಟಾಗುತ್ತದೆ. ಹಾಗಾಗಿ ನಿದ್ದೆಯಲ್ಲಿ ನೋ ಕಾಂಪ್ರಮೈಸ್. ದಿನಾಲು ಆರರಿಂದ ಎಂಟು ಗಂಟೆ ನಿದ್ದೆ ಮಾಡಬೇಕು ಅಂತ ಹೇಳ್ತಾರೆ. ಆರು ಬೇಡ, ಎಂಟು ಬೇಡ, ಮಧ್ಯದಲ್ಲಿ ದಿನಾಲು ಏಳು ಗಂಟೆ ನಿದ್ದೆ ಮಾಡಿ. ಸಂಪೂರ್ಣವಾಗಿ ಏಳು ಗಂಟೆ ನಿದ್ದೆ ಮಾಡಿ. ನೀವು ಚೆನ್ನಾಗಿ ನಿದ್ದೆ ಮಾಡೋದ್ರಿಂದ ನೀವು ಚೈತನ್ಯದಿಂದ ಇರ್ತೀರ. ಉಳಿದ ಏಳು ರೂಲ್ಸ್ಗಳನ್ನು ನೀವು ಫಾಲೋ ಮಾಡ್ಬೋದು. ಹಾಗಾಗಿ ನಿದ್ದೆ ತುಂಬ ಇಂಪಾರ್ಟೆಂಟು. ನಮ್ಮ ಶೆಟ್ರು ಹೇಳಿದ್ದಾರೆ.
ಡಾಕ್ಟರ್ ಹೇಳ್ತಾ ಇದ್ರು ನೀವು ನಿದ್ದೆ ಸರಿಯಾಗಿ ಮಾಡ್ತಿಲ್ಲ ಅಂತ. ಬಾಡಿಗೆ ನಿದ್ದೆನೇ ಬೆಸ್ಟ್ ಮೆಡಿಸಿನ್ ಅಂತ ಹೇಳ್ತಾರೆ. ನಾವೆಲ್ಲರೂ ಬೆಳಿಗ್ಗೆ ಏಳಕ್ಕೆ ಅಲಾರ್ಮ್ ಇಟ್ಕೋತೀವಿ, ಆದ್ರೆ ರಾತ್ರಿ ಮಲ್ಗಕ್ಕೆ ಯಾರು ಅಲಾರ್ಮ್ ಇಟ್ಕೊಳ್ಳಲ್ಲ. ಏಳೋದಷ್ಟು ಇಂಪಾರ್ಟೆಂಟು, ಕರೆಕ್ಟ್ ಟೈಮ್ಗೆ ಮಲ್ಗೋದು ಅಷ್ಟೇ ಇಂಪಾರ್ಟೆಂಟ್ ಬಾಸ್.
ನೋಡಿದ್ರಲ್ವಾ, ಈ ಎಲ್ಲ ರೂಲ್ಸ್ಗಳನ್ನು ನೀವು ಫಾಲೋ ಮಾಡಿದರೆ ನಿಮ್ಮ ಜೀವನದಲ್ಲಿ ಯಶಸ್ವಿ ಆಗೋದು ಖಂಡಿತ. ಎಲ್ಲರೂ ಈ ಹೊಸ ವರ್ಷದಲ್ಲಿ ರೂಲ್ಸ್ಗಳನ್ನು ಫಾಲೋ ಮಾಡಿ, ಮತ್ತೆ ಹೊಸ ಹೊಸ ರೂಲ್ಸ್ಗಳನ್ನು ನೀವೇ ಹಾಕಿಕೊಂಡು ಅವುಗಳನ್ನು ಫಾಲೋ ಮಾಡಿ ಶಿಸ್ತುಬದ್ಧವಾಗಿ ಜೀವನ ನಡೆಸಿ. ಈ ಎರಡು ಸಾವಿರದ ಇಪ್ಪತ್ತೈದು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ನೀವು ಅಂದ್ಕೊಂಡಿರೋದೆಲ್ಲ ಈಡೇರಲಿ. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.